ಶೆಟ್ಟಳ್ಳಿ ಗ್ರಾಮ ಪಂಚಾಯಿತಿ ಆವರಣದ ಒಳಗಡೆ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯ ನಿರ್ಮಾಣಕ್ಕೆ ಸ್ಥಳಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ನಮ್ಮೆಲ್ಲ ಹೋರಾಟಗಾರರು ಮತ್ತು ಸಂಘಟನೆಯ ಸಂದೀಪ್ ಅವರೆಲ್ಲ ಮನವಿ ಮಾಡಿದರು. ಆ ಮನವಿ ಮೇರೆಗೆ ಇಡೀ ಸರ್ವಾನುಮತದಿಂದ ಸಭೆ ತೀರ್ಮಾನ ಮಾಡಿ ಮಾಡೋಕ್ಕೆ ಅವಕಾಶ ಮಾಡಿಕೊಡಿ ಅಂತ ಎಲ್ಲ ಮಾಡಿಕೊಟ್ಟಿದ್ದಾರೆ. ರೆಸಲ್ಯೂಷನ್ ಪಾಸಾಗಿದೆ. ಹಾಗಾದಮೇಲೆ ಪಿ ಡಿ ಓದು ಸೈನ್ ಹಾಕಿದ್ದಾರೆ, ಎಲ್ಲ ಅಧ್ಯಕ್ಷರು ಸೈನ್ ಹಾಕಿದ್ದಾರೆ, ಎಲ್ಲರೂ ಸೈನ್ ಹಾಕಿದಂಥ ನಿರ್ಣಯಕ್ಕೆ ಪುನಃ ಬೇರೊಬ್ಬರನ್ನ ಪ್ರತಿನಿಧಿ ಕೇಳೋದು ಅವಕಾಶ ಅವಶ್ಯಕತೆ ಇರಲ್ಲ. ಪಿ ಡಿ ಒ ಆಗಿರ್ಬೋದು, ಕಾರ್ಯದರ್ಶಿ ಆಗಿರ್ಬೋದು, ಅಧ್ಯಕ್ಷ ಆಗಿರ್ಬೋದು. ಯಾಕೆಂತೇಳಿದ್ರೆ ಇಡೀ ದೇಶ, ಇಡೀ ಪ್ರಪಂಚನೇ ಬಾಬಾ ಸಾಹೇಬ್ ಅಂಬೇಡ್ಕರ್ನ ನೆನೆಸ್ಕೊಳ್ಳುತ್ತೆ. ಮತ್ತು ಇಡೀ ದೇಶ ಯಾವುದಾದ್ರೂ ಬದುಕ್ತಾ ಇದೆ ಅಂದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಿಂದ. ಅಂಥ ಒಬ್ಬ ಮಹಾನ್ ನಾಯಕ ಅಂಬೇಡ್ಕರ್ ಅವರ ಪ್ರತಿಮೆನ ಸ್ಥಾಪನೆ ಮಾಡೋಕ್ಕೆ ಇಷ್ಟೊಂದು ಯಾರೇ ರೀತಿ ಯಾರು ಯಾವುದೇ ಅಧಿಕಾರಿ ಆಗಲಿ ಸತಾಯಿಸಬಾರ್ದು ಮತ್ತು ಯಾವುದೇ ರೀತಿ ಅವ್ರು ತೊಂದರೆ ಕೊಡೋಕೆ ಹೋಗಬಾರ್ದು. ಯಾಕೆಂದರೆ ನಮ್ಮ ಹಳ್ಳೀಲಿ ಸುಮಾರು ಸುತ್ತಮುತ್ತ ಶೆಟ್ಟಳ್ಳಿ ಗ್ರಾಮ ಪಂಚಾಯತ್ ಸುಮಾರು ನಾಲ್ಕು ಸಾವಿರದಿಂದ ಐದು ಸಾವಿರ ಜನಸಂಖ್ಯೆ ಇದೆ. ಬಟ್ ಶೆಟ್ಟಳ್ಳಿಲೇ ಏಯ್ಟಿ ಪರ್ಸೆಂಟ್ ದಲಿತರಿದ್ದಾರೆ, ಎಸ್ ಸಿ ಎಸ್ ಟಿ ಇದ್ದಾರೆ. ಹಂಗಂತ ಹೇಳ್ಬಿಟ್ಟು ಎಸ್ ಸಿ ಎಸ್ ಟಿ ಮಾತ್ರ ಸೀಮಿತ ಅಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್, ಇಡೀ ಸಮುದಾಯಕ್ಕೆ ಎಲ್ಲ ಸೀಮಿತರು, ಎಲ್ಲ ಸಮುದಾಯಕ್ಕೂ. ಹಾಗೆ ಅಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆ ಸ್ಥಾಪಿಸೋಕ್ಕೆ ಯಾರು ಯಾವುದೇ ಕಾರಣಕ್ಕೆ ಯಾರನ್ನು ಕೇಳಬೇಕಂತ ಅವಶ್ಯಕತೆ ಇಲ್ಲ. ಯಾಕೆಂದರೆ ರೆಸಲ್ಯೂಷನ್ ಪಾಸ್ ಆಗಿದೆ. ರೆಸಲ್ಯೂಷನ್ ಅಂದರೆ ಪ್ರತಿಯೊಬ್ಬ ಸದಸ್ಯ ಎಲ್ಲ ಜನರಿಂದ ಆಯ್ಕೆ ಆಗಿರ್ತಾನೆ. ಹಾಗಾಗಿ ಆಯ್ಕೆ ಆದ ಸದಸ್ಯರ ಒಪ್ಪಿಗೆನೇ ಅತಿ ಅತಿ ಮುಖ್ಯ. ಪಂಚಾಯತಿ ರೆಸಲ್ಯೂಷನ್ ಪಾಸ್ ಆದಮೇಲೆ ಬೇರೆ ಕೇಳೋಂಥ ಅವಶ್ಯಕತೆ ಇಲ್ಲ. ಅವ್ರು ಪಿ ಡಿ ಒ ಆಗಿರ್ಬೋದು, ಕಾರ್ಯದರ್ಶಿ ಆಗ್ಬೋದು, ಅಧ್ಯಕ್ಷ ಆಗ್ಬೋದು, ಯಾವುದೇ ಅವ್ರನ್ನ ಕೇಳಿ ಇವ್ರನ್ನ ಕೇಳಿ ಅನ್ನೋದೇನೂ ಇಲ್ಲ. ಪ್ರತಿಮೆ ಸ್ಥಾಪನೆ ಮಾಡೋಕ್ಕೆ ಮಾನ್ಯ ನಮ್ಮ ಜನಪ್ರಿಯ ಶಾಸಕರಾದಂಥ ಸಕಲೇಶಪುರ ವಿಧಾನಸಭಾ ಕ್ಷೇತ್ರದ ಶ್ರೀಯುತ ಮಂಜು ಸಿಮೆಂಟ್ ಮಂಜೂರು ಬಂದು ಅದನ್ನು ಗುದ್ಲಿ ಪೂಜೆ ಮಾಡಿಬಿಟ್ಟು ಹೋಗ್ಬೇಕಂತ ನಾವೆಲ್ಲರಲ್ಲೂ ಮನವಿ ಮಾಡ್ಕೊಳ್ತೀವಿ. ಹಾಗೆ ಶೆಟ್ಟಳ್ಳಿಲಿ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆ ಸ್ಥಾಪನೆ ಆದರೆ ಎಲ್ಲರಿಗೂ ಒಂಚೂರು ಮಾದರಿಯಾಗಿರುತ್ತೆ. ಎಲ್ಲ ಸಮುದಾಯದವರು ಅವ್ರ ಅವ್ರನ್ನ ಅವಲಂಬಿತರಾಗಿ ಅವ್ರ ಮಾರ್ಗದರ್ಶನದಲ್ಲಿ ಹೋಗೋಂಥ ಅವ್ರ ಪ್ರತಿಮೆ ನೋಡ್ತೀವಿ, ನಾವು ಹಂಗೆ ಆಗಬೇಕಪ್ಪ, ಆ ಮಟ್ಟದಲ್ಲಿ ಆ ದಾರಿಲಿ ಅವ್ರ ಗುರಿ ಸಿದ್ಧಾಂತದಲ್ಲಿ ಹೋಗ್ಬೇಕು ಅನ್ನೋದು ಒಂದು ಜನಗಳಿಗೆ ಮತ್ತು ಯುವಕರಿಗೆ, ಯುವ ಪೀಳಿಗೆಗೆ ಒಂದು ಮಾರ್ಗದರ್ಶಕ ಆಗಿರುತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆ ಈ ಊರಲ್ಲಿ ಆಗಲೇಬೇಕು. ಯಾರನ್ನು ಕೇಳೋಂಥ ಅವಶ್ಯಕತೆ ಇಲ್ಲ. ರೆಸಲ್ಯೂಷನ್ ಪಾಸ್ ಆಗಿದೆ.